ಭಾರತೀಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಧಿಕಾರಿಗಳ ಧೋರಣೆಯನ್ನು ಖಂಡಿಸಿ ಜನವರಿ 28ರಂದು ಕಲಬುರಗಿ ನಗರದ ಎಸ್ಬಿಐ ಲೀಡ್ ಬ್ಯಾಂಕ್ ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಕರ್ನಾಟಕ ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘದ ಅಧ್ಯಕ್ಷ ಭೀಮಶೆಟ್ಟಿ ಹಂಪಳ್ಳಿ ಹೇಳಿದರು. ಈ ಕುರಿತು ಮಾತನಾಡಿದ ಅವರು, ಬ್ಯಾಂಕ್ನಲ್ಲಿ ಸಾಲ ಇದ್ದ ಎಲ್ಲ ವೃದ್ಧಾಪ್ಯ ವೇತನ, ವಿಧವೆ, ಅಂಗವಿಕಲರ, ಎಂಜಿಎನ್ಆರ್ಇಜಿಎ ಕೂಲಿಕಾರರ ಬೆಳೆ ಪರಿಹಾರ, ಪಿಎಂ ಪಿಎಫ್ಎಂಇ ಬಂದ ಹಣ ಅಕೌಂಟ್ನಲ್ಲಿ ಹೋಲ್ಡ್ ತೆಗೆಯಬೇಕು ಮತ್ತು ಬಂದ ಸಬ್ಸಿಡಿ ಹಣ ವಾಪಸ್ ಕಳಿಸಬಾರದು. ವಿದ್ಯಾಭ್ಯಾಸಕ್ಕಾಗಿ ಬೀದಿ ವ್ಯಾಪಾರಿ ಮುದ್ರಾ ಯೋಜನೆ, ಸರ್ಕಾರ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ, ಪಿಎಂ ಎಫ್ಎಂಇ ಯೋಜನೆ, ಸರ್ಕಾರದ ಹಲವಾರು ಯೋಜನೆಗಳ ಸಾಲ ಯೋಜನೆಯಲ್ಲಿನ ಲೋನ್ಗಳು ಸರಳವಾಗಿ ಕೊಡಬೇಕು. ಬೆಳೆ ಸಾಲಕ್ಕಾಗಿ ಅರ್ಜಿ ಹಾಕಿದ ರೈತರಿಗೆ ಸರಳವಾಗಿ ಸಾಲ ಕೊಡಬೇಕು. ಬೆಳೆ ಆನ್ಲೈನ್, ವಂಶಾವಳಿ ಆನ್ಲೈನ್ ತೆಗೆದುಕೊಳ್ಳುವುದು ಕೈಬಿಡಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜನವರಿ 28ರಂದು ನಗರದ ಎಸ್ಬಿಐ ಲೀಡ್ ಬ್ಯಾಂಕ್ ಕಚೇರಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಗುಲ್ಬರ್ಗ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಇವತ್ತಿಡೀ ಜಿಲ್ಲೆಯ ರೈತರು, ಕೂಲಿಕಾರರು ಸಂಕಷ್ಟದಲ್ಲಿರುವ ಸಂದರ್ಭದಲ್ಲಿ ಚಿಂಚೋಳಿ SBI ಬ್ಯಾಂಕ್ನಲ್ಲಿ ಈ ಹಿಂದೆ ಸಾಲ ಪಡೆದಂಥ ಎಲ್ಲ ರೈತರ, ಕೂಲಿಕಾರರ ಎಲ್ಲ ಖಾತೆಗಳು ಹೋಲ್ಡ್ ಮಾಡಿ ಇವತ್ತು ಅವರು ಯಾರಿಗೆ ವಾಪಸ್ ದುಡ್ಡು ಕೊಡ್ತಾಯಿಲ್ಲ. ಯಾವ ರೀತಿ ಅಂತಂದ್ರೆ, ನಾವು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡಿದ ಕೂಲಿಕಾರನು ಕೂಡ ಅಲ್ಲಿ ಆ ಒಂದು ಸಾಲ ಇತ್ತಂದ್ರೆ ಆ ಬ್ಯಾಂಕ್ ಅಕೌಂಟ್ ಹೋಲ್ಡ್ ಮಾಡಿದ್ದಕ್ಕೆ ಅದಕ್ಕೆ ಜಮಾ ಆಗ್ತದೆ, ದುಡ್ಡು ಡ್ರಾ ಮಾಡ್ಲಿಕ್ಕೆ ಬಿಡ್ತಾಯಿಲ್ಲ, ಅದು ಕೊಡ್ತಾಯಿಲ್ಲ. ಇವತ್ತು ರೈತರು ಬೆಳೆ ಪರಿಹಾರ ಇರ್ಬೋದು, ಮತ್ತು ಈ ಉದ್ಯೋಗ ಖಾತ್ರಿ ಕೆಲಸ, ಅಂಗವಿಕಲ ವಿಧವಾ ವೇತನ, ವೃದ್ಧಾಪ್ಯ ವೇತನ, ಇವೇನವ ರಾಷ್ಟ್ರೀಯ ಇದ್ರದ್ದು ಒಂದು ಬಡವರಿಗಾಗಿ ಕೊಟ್ಟಂಥ ಸರ್ಕಾರದ ಯೋಜನೆಗಳು ಕೂಡ ಅವರು ಅಕೌಂಟ್ ಹೋಲ್ಡ್ ಮಾಡಿ ಕೊಡ್ತಾಯಿಲ್ಲ. ಹೀಗಾಗಿ ನಾವು ಇವತ್ತು ಅವ್ರಿಗೆ ಬ್ಯಾಂಕಿಗೆ ಹಲವಾರು ಸಲ ಹೋಗಿ ರಿಕ್ವೆಸ್ಟ್ನೂ ಮಾಡಿದೆವು, ಇವತ್ತು ಅಂಥ ರೈತರಿಗೆ ಸತಾಯಿಸ್ಬೇಡ್ರಿ, ಕೂಲಿಕಾರ ಕೆಲಸ ಮಾಡ್ಯಾನಂದ್ರೆ ಅವನಿಗೆ ಸಾಲ ಇರ್ಬೋದು, ಈ ವರ್ಷ ಕಟ್ಟೋ ಪರಿಸ್ಥಿತಿದಾಗ ಇಲ್ಲ ಅವ್ರು ಕೂಲಿಕಾರ, ಅವ್ರದ್ದು ಹೋಲ್ಡ್ ತೆಗೆದು ಅವ್ರಿಗೆ ಡ್ರಾ ಮಾಡಿಕೊಡ್ರಿ ಅಂದ್ರೆ ಇಲ್ಲ, ಅದು ಕಟ್ಟುವರೆಗೆ ಮಾಡಲ್ಲ ಅಂಥೇಳಿ ಅವ್ರು ಜಿದ್ದಿ ಹಿಡಿದಾರೆ. ಅದಕ್ಕಾಗಿ ಹೊಸ ಹೊಸ ಕಾನೂನು ಕೂಡ ಅವ್ರೂ ಮಾಡಿದ್ದಾರೆ. ರೈತ ಸಾಲ ತೊಗೋಬೇಕಾದ್ರೆ 60 ಕಿಲೋಮೀಟ್ರೇ ಇರಬೇಕು, 60 ಕಿಲೋಮೀಟ್ರ್ ಮ್ಯಾಗಿದ್ರೆ ಅವ್ನಿಗೆ ಸಾಲ ಕೊಡಲ್ಲ ರೈತರಿಗೆ ಅಂತ. ಎಜುಕೇಷನ್ ತೊಲಕ್ಕೆ ಸಾಲ ತೊಲಕ್ಕೆ ಹುಡುಗರು ವರ್ಷಾನುಗಟ್ಲೆ ಓಡಾಡ್ಯಾರ, ಅವ್ರಿಗೆ ಇನ್ನೂ ಸಾಲ ಕೊಟ್ಟಿಲ್ಲ. ಅಲ್ಲದೆ ಇವತ್ತು ಅವರು ರೈತರು ಬ್ಯಾಂಕ್ ಸಾಲಕ್ಕಾಗಿ ಅರ್ಜಿ ಹಾಕ್ರೆ ಅವರಿಗೆ ಬರೀ ಯಾರು ಬ್ರೋಕರ್ ಥರ ಹೋಗ್ತಾರೆ, ಯಾರಿಗೆ ದುಡ್ಡು ಕೊಡ್ತಾರೆ ಅವ್ರಿಗೆ ಮಾತ್ರ ಅಲ್ಲಿ ಸಾಲ ಕೊಡ್ಲತ್ತಾರೆ. ನೇರವಾಗಿ ರೈತರು ಹೋದ್ರೆ ಸರಳವಾಗಿ ಸಾಲಕ್ಕೆ ಸಿಗ್ಲತ್ತಿಲ್ಲ. ಇವತ್ತು ರೈತರು ಕಟ್ಟಿ ಒನ್ ಟೈಮ್ ಸೆಟಲ್ಮೆಂಟ್ ಅಂತೇಳಿ ಒಂದು ಸರ್ಕಾರದ ಆದೇಶ ಇದ್ದಾಗ ಎಲ್ಲ ರೈತರು 1 ವರ್ಷ ಆಯಿತು, 2 ವರ್ಷ ಆಯಿತು, ಅವ್ರು ಸೆಟಲ್ಮೆಂಟ್ ಮಾಡಿ ತಮ್ಮ ಸಾಲ ಕಟ್ಟಿ ಪುನಃ ಸಾಲ ತೊಗೋಬೇಕಂತ ಸಾಲಗಳು ವಾಪಸ್ ಕಟ್ಟ್ಯಾರ. ಕಟ್ಟಿದ ಮ್ಯಾಕೆ ಅದು ಕೊಡ್ತೀವಿ ಕೊಡ್ತೀವಿ ಅಂತ 2 ವರ್ಷ ಆಗ್ಯದ, ಯಾರು ಕೆಲವು ಜನಕ್ಕೆ 1 ವರ್ಷ ಆಗ್ಯದ, ಇಲ್ಲಿವರೆಗೂ 3-4 ವರ್ಷ ಅದನ್ನು ಅವ್ರಿಗೆ ಸಾಲ ಸಿಗ್ಲತ್ತಿಲ್ಲ. ಹೀಗಾಗಿ ಸಾಲ ಎಲ್ಲೋ ಸಾಲ ತಂದ್ಕೇಸಿ ಬ್ಯಾಂಕಿನ ಋಣ ತೀರಿಸಿ ಮತ್ತೆ ತೊಗೋಬೇಕಂತ ಬಂದಾಗ ಇವರು ಭಾಳಷ್ಟು ಪೀಡಿಸ್ಲಿಕ್ಕೆ ಶುರು ಮಾಡ್ಯಾರ. ಅದಕ್ಕಾಗಿ ಇವತ್ತು ನಾವು ಇದೆಲ್ಲ ಈ ಬ್ಯಾಂಕ್ ನೀತಿ ವಿರೋಧ ಮಾಡಿ ಆ ರೀತಿ ಇಲ್ಲ, ರೈತರಿಗೆ ಸರಳವಾಗಿ ಸಾಲ ಕೊಡಬೇಕು, ಯಾರ್ದು ಸಾಲ ರಿಕವರಿನೂ ಮಾಡಬಾರ್ದು. ಮತ್ತು ಯಾವುದೇ ಅಕೌಂಟಿಗೆ ಯಾವುದೇ ದುಡ್ಡು ಪರಿಹಾರದಿರ್ಬೋದು, ಉದ್ಯೋಗ ಖಾತ್ರಿ ಇರ್ಬೋದು, ಯಾವುದೇ ದುಡ್ಡು ಜಮಾ ಆದಾಗ ಆ ದುಡ್ಡು ಅವ್ರಿಗೆ ವಾಪಸ್ ಕೊಡಬೇಕಂತ ಒತ್ತಾಯ ಮಾಡಿ ನಾವು ಇದೇ 28ಕ್ಕೆ ಇಲ್ಲೇ ಲೀಡ್ ಬ್ಯಾಂಕ್ ಎದುರುಗಡೆ ಒಂದು ಕೂಲಿಕಾರರ ಒಂದು ಧರಣಿ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಆ ಒಂದು ಧರಣಿಯಲ್ಲಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತರು, ಕೂಲಿಕಾರರೆಲ್ಲ ಭಾಗವಹಿಸಿ ಯಶಸ್ವಿ ಮಾಡ್ಬೇಕಂಥೇಳಿ ಈ ಮಾಧ್ಯಮ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, STBT bus stand, Dargah road, Santraswadi, Kalaburagi. Mobile number 9060442345.